ನೋಡ್ರಿ, ಐದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂದ್ರೆ 4 ಅಂಕದ ಪ್ರಶ್ನೆಗಳು. 34ನೇದ್ದು ಸಮಾಂತರ ಶ್ರೇಣಿ ಮೇಲೆ ಇದು ಲೆಕ್ಕ. ಇದು 34 ಏನ್ ಕೊಟ್ರು ಅಂದ್ರ, ಒಂದು ಸಮಾಂತರ ಶ್ರೇಣಿಯ 4ನೇ ಮತ್ತು 8ನೇ ಪದಗಳ ಮೊತ್ತ 24 ಅಂತ ಹೇಳಿದ್ರು. ಪದಗಳು ಅಂತ ಹೇಳ್ಯಾರ. 4ನೇ ಪದ ಮತ್ತು 8ನೇ ಪದಗಳ ಮೊತ್ತ ಅಂದ್ರ ಕೂಡಿಸ್ಬೇಕು. ಎಷ್ಟಾತವ ಇವೆರಡು ಕೂಡಿಸಿದ್ರ? 24. ಹಾಗೂ 6ನೇ ಮತ್ತು 10ನೇ ಪದಗಳ ಮೊತ್ತ 44 ಅಂತ. 6 ಅಂದ್ರ A6 ಅಧಿಕ A10 ಅಂತ 10. 6ನೇ ಮತ್ತು 10ನೇ ಪದಗಳ ಮೊತ್ತ 44. ಆದರೆ ಆ ಶ್ರೇಣಿಯ ಮೊದಲ 3 ಪದಗಳು ಮೊತ್ತ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಮೊದಲ ಇದರಿಂದ ಎ ಮತ್ತು ಡಿ ಕಂಡುಹಿಡಿದಾಗ 3 ಪದಗಳ ಮೊತ್ತ ಕಂಡುಹಿಡಿಲಿಕ್ಕೆ ಬರುತ್ತೆ. ಇದನ್ನ ವಿಸ್ತರಿಸಿ ಬರೀಬೇಕು. ಎ ಪ್ಲಸ್ 3D ಅಧಿಕ ಎ ಪ್ಲಸ್ 7D equal to 24. ಒಂದು ಎ ಒಂದು ಎ ಎರಡು ಎ, ಮೂರಾಗ ಏಳು ಡಿ ಕೂಡ್ಸೋರ ಮೂರು ಡಿ ಅಧಿಕ ಏಳು ಡಿ ಕೂಡ್ಸೋರ ಎಷ್ಟಾಗತ್ತೆ? 10D equal to 24. ಎರಡರ ಮಧ್ಯಾಗ ಅದಾವ ನೀವು. ಎರಡರಿಂದ ಭಾಗಿಸಿ ಅಂತ ತಗೊಂಡು ಎರಡರಿಂದ ಭಾಗಿಸಿದ್ರ ಎಷ್ಟು ಬರುತ್ತೆ ಅಂದ್ರ ಎ ಎರಡ ಐದ್ಲೆ ಎರಡ ಒಂದ್ಲೆ ಎರಡು ಎರಡ್ಲೆ, ಇದಕ್ಕ ಒಂದನೇ ಸಮೀಕರಣ ಅನ್ನೋಣ. ಇನ್ನ ಇದನ್ನು ವಿಸ್ತರಿಸ್ಬೇಕು. ಎ ಪ್ಲಸ್ ಆರು ಎ ಆರ್, ಎ ಪ್ಲಸ್ ಆರು ಇದ್ರ ಐದು ಡಿ, ಎ ಸಿಕ್ಸ್ಕ್ಕ ಐದು ಪ್ಲಸ್ ಎ ಪ್ಲಸ್ ಐದು ಡಿ, ಎ ಟೆನ್ ತಗೊಂಡ್ರ ಎ ಪ್ಲಸ್ ಒಂಬತ್ತು ಡಿ ಈಕ್ವಲ್ ಟು 44 ಅಂತ ಕೊಟ್ಟಿದ್ದು. ಎ ಎ ಎರಡು ಎ ಐದು ಒಂಬತ್ತು ಹದಿನಾಲ್ಕು ಡಿ ಈಕ್ವಲ್ ಟು 44. ಇದಕ್ಕ ಎರಡರಿಂದ ಭಾಗಿಸೋಣ. ಎರಡರಿಂದ ಭಾಗಿಸಿ ಅಂದ್ರ ಎ ಎರಡು ಏಳಲೆ ಹದಿನಾಲ್ಕು ಡಿ, ಎರಡು ಎರಡ್ಲೆ ಎರಡು ಎರಡ್ಲೆ. ಇದಕ್ಕ ಎಷ್ಟನೇ ಸಮೀಕರಣ? ಎರಡನೇದ್ದು. ಈಗ 1 ಮತ್ತು ಎರಡರಿಂದ ಒಂದು ಮತ್ತು ಎರಡರಿಂದ ಅಂತ ಬರೋದು. ಒಂದನೇದ್ದು ಎ ಪ್ಲಸ್ ಐದು ಡಿ ಈಕ್ವಲ್ ಟು 12, 12. ಎ ಪ್ಲಸ್ ಏಳು ಡಿ ಈಕ್ವಲ್ ಟು ಎಷ್ಟದ ಇದು ಅಂದ್ರೆ 22. ಇಲ್ಲಿ ಕಳೆಯಲಾಗಿ ಕಳೆದ್ರ ಇದು ಮೈನಸ್ ಆಗುತ್ತೆ, ಇದು ಮೈನಸ್, ಇದು ಮೈನಸ್ ಐತಿ, ಪ್ಲಸ್ ಅದಾವ ಮೈನಸ್ ಆಗ್ತದೆ. ಎದಾಗ ಎ ಕಳೆದ್ರಿ, ಏಳು ಡಿದಾಗ ಐದು ಡಿ ಕಳೆದ್ರ ಎರಡು ಡಿ, 22ರಾಗ 12 ಕಳೆದ್ರ 10. ಇದನ್ನು ಮೈನಸ್ ಅದ, ಇಲ್ಲಿ ಮೈನಸ್ ಅದ, ತೆಗೆದ್ರ ಎರಡು ಡಿ ಈಕ್ವಲ್ ಟು ಎಷ್ಟು ಬಂತು? 10. ಡಿದ ಬೆಲೆ 10ಕ್ಕ ಎರಡರಿಂದ ಭಾಗಿಸ್ಬೇಕು, ಎರಡ ಐದಲೆ ಅಂದ್ರ ಡಿ ಈಕ್ವಲ್ ಟು ಎಷ್ಟು ಬಂತು? 5. ಡಿ ಈಕ್ವಲ್ ಟು 5 ಬಂತು ಅಂದ್ರ ಇನ್ನ ಎದ ಬೆಲೆ ಒಂದು ಬೇಕು. ಒಂದ್ರಾಗ ತುಂಬಾನು ಎ ಪ್ಲಸ್ ಐದು ಡಿ ಈಕ್ವಲ್ ಟು 12 ಒಂದನೇದ್ದು. ಇದ್ರಾಗ ಡಿ ಈಕ್ವಲ್ ಟು ಎಷ್ಟು ತುಂಬಾನು ಇಲ್ಲಿ 5. ಡಿ ಈಕ್ವಲ್ ಟು 5 ತುಂಬಿದೆವಂದ್ರ ಎ 5, ಡಿ ಈಕ್ವಲ್ ಟು 5 equal to 12. A plus ಐದೈದ್ಲೆ 25, 12. ಇವಾಗ ಎದ ಬೆಲೆ ಬೇಕು. ಎದ ಬೆಲೆ ಬೇಕಂದ್ರ 12ರ ಕಡೆ 25 ಸರಸ್ಬೇಕು, ಮೈನಸ್ 25 ಆಗುತ್ತೆ. ಹಾಗಾದ್ರ ಎ ಈಕ್ವಲ್ ಟು ಐದರಾಗ ಎರಡು ಹೋದ್ರ ಮೂರು, ಎರಡರಾಗ ಒಂದು ಕಳೆದ್ರ ಒಂದು, ಮೈನಸ್ ಆಗ್ತದಲ್ಲ, ಇದು ಮೈನಸ್ ಅದ, ಮೈನಸ್ 13 ಬರುತ್ತೆ. ಎ ಈಕ್ವಲ್ ಟು ಮೈನಸ್ 13, D equal to ಐದು ಆಯ್ತು. ಎಷ್ಟು ಪದಗಳ ಮೊತ್ತ? ಮೂರು ಪದಗಳ ಮೊತ್ತ. S N equal to N upon two, two A plus N minus ಒಂದು ಡಿ. ಈ ಸೂತ್ರದಾಗ ತುಂಬಬೇಕು. ಎಸ್ ತ್ರೀ ಮೂರು ಅಪಾನ್ ಎರಡು, ಎನ್ನದ ಬೆಲೆ ಮೂರು, ಎರಡು ಎದ ಬೆಲೆ ಮೈನಸ್ 13. ಆ ನಂತರ ಮೂರು ಮೈನಸ್ ಒಂದು ಐದು. ಎಸ್ ತ್ರೀ ಮೂರು ಅಪಾನ ಎರಡು, ಮೈನಸ್ ಪ್ಲಸ್ ಹದಿಮೂರು ಎರಡ್ಲೆ 26, ಪ್ಲಸ್ ಮೈನಸ್ ಮೈನಸ್ ಆಗುತ್ತೆ. ಮೂರರಾಗ ಒಂದು ಕಳೆದ್ರೆ ಎರಡು, ಎರಡು ಐದ್ಲೆ 10.
S three equal to 3 ಅಪಾನ 2. 10ರಾಗ 26ರಲ್ಲಿ 10 ಕಳೀಬೇಕು, ಮೈನಸ್ 16 ಉಳಿತಲ್ಲ. 26ರಾಗ 10 ಹೋದ್ರ 16 ಉಳಿತು, ಮೈನಸ್ ಮೈನಸ್ ಎರಡು ಒಂದಲೇ ಎರಡ ಎಂಟಲೆ. S three equal to ಮೂರು ಒಂದು ಮೈನಸ್ ಎಂಟು ಒಂದು. S three equal to plus minus minus ಎಂಟು ಮೂರಲೆ 24. ಮೂರು ಪದಗಳ ಮೊತ್ತ ಇಷ್ಟು ಮೈನಸ್ 24 ಮೂರು ಪದಗಳ ಮೊತ್ತ ಆಗತ್ತೆ. 34 ಅಥವಾ ಒಂದು ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳ ಮೊತ್ತ 24 ಅಂತ ಕೊಟ್ರು. ಮೊದಲ ಮೂರು ಪದಗಳು ಅಂತಂದ್ರ A minus D, A, A plus D ಮೊದಲ ಮೂರು ಪದಗಳು ಆಗಿರಲಿ. ಇವು ತಗೋಬೇಕ. ಮೊದಲು ಎ ಮೈನಸ್ ಡಿ, ಆನಂತರ ಎ, ಆನಂತರ ಎ ಪ್ಲಸ್ ಡಿ. ಇವು ಮೂರು ಪದಗಳು ಮೊದಲ ಪದಗಳು ಅಂತ ತಗೋಬೇಕು. ಅದಕ್ಕೆ ಆಗಿರಲಿ ಅಂತ ತಗೊಂಡಿವಿ. ಇವುಗಳ ಮೊತ್ತ ಅಂತ ಹೇಳ್ಯಾನ. ಎ ಮೈನಸ್ ಡಿ, ಎ, ಆನಂತರ ಎ ಪ್ಲಸ್ ಡಿ, ಇವು ಮೂರು ಕೂಡಿಸಿದ್ರ ಎಷ್ಟು ಬರ್ತದ ಹೇಳ್ಯಾರ ಅವರು? ಮೂರು ಪದಗಳ ಮೊತ್ತ 24 ಬರುತ್ತೆ ಅಂತ ಹೇಳಿದ್ರು. ಇದು ಮೈನಸ್ ಡಿ, ಇದು ಪ್ಲಸ್ ಡಿ, ಅದಕ್ಕೆ ಕಳೆದ್ರಿ 1 2 3, 3 ಎ ಈಕ್ವಲ್ ಟು 24. ಎ ಬೆಲೆ ಬೇಕು ಅಂದ್ರ 24ಕ್ಕ 3ರಿಂದ ಭಾಗಿಸೋಣ. ಮೂರು ಒಂದ್ಲೆ ಮೂರ ಎಂಟ್ಲೆ. ಹಂಗಾದ್ರ ಎ ಈಕ್ವಲ್ ಟು ಎಷ್ಟು ಬಂತು? 8. ಎ ಅಂದ್ರ ಮೊದಲ ಪದ ಬತ್ತೀಗ. ಆನಂತರ ಅವುಗಳ ವರ್ಗಗಳ ಮೊತ್ತ 224 ಅಂತ ಕೊಟ್ರು. ಇದು ಮೊತ್ತ ಐತಿ. ಇದು ಅವುಗಳ ವರ್ಗಗಳ ಮೊತ್ತ, ಅವುಗಳ ವರ್ಗಗಳ ಮೊತ್ತ ಎಷ್ಟು ಕೊಟ್ಟರು ಅಂದ್ರ 224 ಅಂತ ಕೊಟ್ರು. ಅವುಗಳು ಅಂದ್ರ ಇವೆ, ಇವುಗಳ ವರ್ಗಗಳ ಮೊತ್ತ. ವರ್ಗ ಏದು ಇದು ವರ್ಗ ಆಗ್ಬೇಕು. ಎ ಪ್ಲಸ್ ಡಿ ಬರೆದು ಅದಕ್ಕೆ ಸ್ಕ್ವೇರ್ ಹಾಕ್ಬೇಕು. ಇವು ಓಸು ಕೂಡ್ಸಿದ್ರೆ ಎಷ್ಟಾಗುತ್ತೆ? 224. ಏದ ಬೆಲೆ ಬಂದ ಅಲ್ಲಿ ಇಲ್ಲಿ ಏದ ಬೆಲೆ ತುಂಬಿಕೊಳ್ಳೋಣ. ಇದ್ರಾಗ 8 ಡಿ ಸ್ಕ್ವೇರ್, ಏದ ಬೆಲೆ 8 ಸ್ಕ್ವೇರ್. ಆ ನಂತರ ಏದ ಬೆಲೆ 8 ಪ್ಲಸ್ ಡಿ ಸ್ಕ್ವೇರ್ 224. 8 ಮೈನಸ್ ಡಿ ಅಂದ್ರೆ A minus B whole square, ಎಂಟೆಂಟ್ಲೆ 64 ಆಗತ್ತೆ. ಮೈನಸ್ ಎರಡು ಎ ಬಿ ಬರ್ತದಲ್ಲ, ಎರಡೆಂಟ್ಲೆ 16 ಡಿ ಆಗುತ್ತೆ. ಪ್ಲಸ್ ಡಿ ಸ್ಕ್ವೇರ್ ಅಂದ್ರೆ ಬಿ ಸ್ಕ್ವೇರ್ ಅಂತ ಬರುತ್ತೆ, ಡಿ ಸ್ಕ್ವೇರ್. ಇದ್ರದ್ದು 64 ಮೈನಸ್ 16 ಡಿ ಪ್ಲಸ್ ಡಿ ಸ್ಕ್ವೇರ್. ಮುಂದೆ ಅಧಿಕ ಎಂಟೆಂಟ್ಲೆ 64. ಇನ್ನು ಇದರದು ಎಂಟೆಂಟ್ಲೆ 64, ಎರಡೆಂಟ್ಲೆ 16 ಡಿ, ಎರಡೆಂಟ್ಲೆ ಎಷ್ಟು? 16 ಡಿ. ಆನಂತರ plus D square equal to 224. ಇಲ್ಲಿ 60, ಇದು ಪ್ಲಸ್ ಡಿ ಸ್ಕ್ವೇರ್, ಇದು ಪ್ಲಸ್ ಡಿ ಸ್ಕ್ವೇರ್ ಕೂಡಿಸ್ಬೇಕು. ಇದು 64, ಇದು 64 ಪ್ಲಸ್ ಅದಾವ, ಮತ್ತು ಇದೊಂದು 64 ಪ್ಲಸ್ ಅದಾವ. ಮೈನಸ್ 16 ಡಿ ಅದ, ಇದು ಪ್ಲಸ್ 16 ಡಿ ಅದ, ಹೌದಿಲ್ಲ? ಇದು ಮೈನಸ್ ಅದ, ಇದು ಪ್ಲಸ್ ಅದ. ಕಳೆ ಒಂದು ಡಿ ಮತ್ತು ಇದೊಂದು ಡಿ, ಎಷ್ಟದು? ಎರಡು ಡಿ ಸ್ಕ್ವೇರ್. 64, 64, 64, ಮೂರು ಸಲ ಕೂಡಿಸ್ಬೇಕು. ನಾಲ್ಕು ನಾಲ್ಕು ಎಂಟು, ಒಂದು ನಾಲ್ಕು 12, ಕೈಲ ಒಂದು ಬತ್ತು. ಆರು, ಇದೊಂದು ಆರು, ಇದೊಂದು ಆರು, ಆರು ಆರು 12, ಒಂದು ಆರು 18, 18 ಒಂದು 19, 192 ಆಗತ್ತೆ. ಇದು ಆಯಿತು, ಇದು ಆಯಿತು, ಇದು ಆಯಿತು. ಒಂದು ಡಿ ಸ್ಕ್ವೇರ್, ಒಂದು ಡಿ ಸ್ಕ್ವೇರ್, ಎರಡು ಡಿ ಸ್ಕ್ವೇರ್ ಬರೆದೀವಿ. 64, 64, 64 ಕೂಡಿಸಿದ್ರೆ 192 ಆಯಿತು. ಮೈನಸ್ 16 ಡಿದಾಗ ಪ್ಲಸ್ 16 ಡಿ ಕಳೆದೀವಿ. ಹಾಗಾದ್ರೆ 224. ಇಲ್ಲಿ ಎರಡು ಡಿ ಸ್ಕ್ವೇರ್ ಅಲ್ಲೇ ಇಟ್ಟು, ಎರಡು ಡಿ ಸ್ಕ್ವೇರ್ 224ರ ಕಡೆ 192 ಸರ್ಸನ್. 224 ಮೈನಸ್ 192, ಎರಡು ಡಿ ಸ್ಕ್ವೇರ್ 224ರಾಗ 192 ಕಳೆ ನಾಲ್ಕರ ಎರಡು ಹೋದ್ರ ಎರಡು, 12ರಾಗ ಒಂಬತ್ತು ಹೋದ್ರ ಮೂರು, ಎರಡರ ಎರಡು ಕಳೆದ್ರ ಸೊನ್ನೆ. ಅಂದ್ರ ಎಷ್ಟು ಬತ್ತಿದು? 32 ಬತ್ತು. 32. ಇಲ್ಲಿ ಡಿ ಸ್ಕ್ವೇರ್ ಈಕ್ವಲ್ ಟು 32ಕ್ಕ ಎರಡರಿಂದ ಭಾಗಿಸೋಣ. ಎರಡ ಒಂದ್ಲೆ ಎರಡ ಆರ್ಲೆ. ಡಿ ಸ್ಕ್ವೇರ್ ಈಕ್ವಲ್ ಟು 16 ಆಗುತ್ತೆ. ಡಿದು ವರ್ಗ ತೆಗೆದು ಇದಕ್ಕೆ ಹಾಕೋಣ, ರೂಟ್ 16 ಆಗುತ್ತೆ. ಡಿದ ಬೆಲೆ ಎಷ್ಟು ಬತ್ತು ಅಂದ್ರ ಪ್ಲಸ್ ಆರ್ ಮೈನಸ್ 16ರ ವರ್ಗಮೂಲ ಎಷ್ಟು? ನಾಲ್ಕು. ಎದ ಬೆಲೆ ಎಂಟಾಯ್ತು. ಡಿದ ಬೆಲೆ ಪ್ಲಸ್ ನಾಲ್ಕು ಅಥವಾ ಮೈನಸ್ ನಾಲ್ಕು. ಆ ಮೂರು ಪದಗಳನ್ನ ಕಂಡುಹಿಡ್ರಿ ಅಂತ ಹೇಳ್ಯಾರ ಅವ್ರು. ಮೂರು ಪದಗಳು ಯಾವ್ಯಾವು ಅಂದ್ರ, ಮೂರು ಪದಗಳು, ಮೊದಲನೇದ್ದು ಎ ಮೈನಸ್ ಡಿ. ಎ ಅಂದ್ರ ಎಷ್ಟು ಬಂದ ನೋಡ್ರಿ, ಎಂಟು. ಡಿ ಅಂದ್ರ ಪ್ಲಸ್ ನಾಲ್ಕು ತಗೊಂಡ್ರ ಇದು ಮೈನಸ್ ನಾಲ್ಕು ಆಗುತ್ತೆ. ಎಂಟರಾಗ ನಾಲ್ಕು ಕಳೆದ್ರ ನಾಲ್ಕು. ಎ ಅಂತದ, ಎ ಅಂದ್ರ ಎಂಟು ಅಂದ್ರ ಎರಡನೇ ಪದ ಎಂಟು. ಮೂರನೇ ಪದ ಎಂಟು, ಡಿದ ಬೆಲೆ ನಾಲ್ಕು, ಎಂಟು ನಾಲ್ಕು 12. ಆದ್ದರಿಂದ 4, 8, 12 ಆಗಿವೆ. ಬಿಡಿಸ್ರಿ ಬೇಡ ಬೇಡ. ಕೊಟ್ಟಿದ್ದು X plus Y equal to 7 ಕೊಟ್ಟರು. ನಕ್ಷೆಯ ವಿಧಾನದಿಂದ ಬಿಡಿಸು ಅಂತ ಹೇಳ್ತಾರ ಅವ್ರು. ಏಳು ವಾಯ್ ಇದ್ದಲ್ಲೇ ತಗೊಂಡ್ರ ಏಳರ ಕಡೆ ಮೈನಸ್ ಎಕ್ಸ್. ಇಲ್ಲಿ ಕನಿಷ್ಠ ಒಂದು ಮೂರು ಪದಗಳನ್ನ ತಗೋಬೇಕು. ಎಕ್ಸ್ ವಾಯ್ ಎಕ್ಸದ ಬೆಲೆ 2 ಇರಲಿ. 7 ಮೈನಸ್ 2, ಏಳರಾಗ 2 ಕಳೆದ್ರೆ 5, 3 ತಗೊಳ್ಳೋಣ. Y equal to 7 minus 3, ಏಳರ 3 ಕಳೆದ್ರ 4, 4 ತಗೊಳ್ಳೋಣ. Y equal to 7 minus 4 ಎಷ್ಟು ಬಂತು? 3. ಇದು ಒಂದನೇ ಟೇಬಲ್ ಆಯ್ತು. ಎರಡನೇದು 2 x minus y equal to 5, 2 x minus y equal to 5. ಇದು ಮೈನಸ್ ವೈ ಅದಲ್ಲ, ಈಚೆ ಕಡೆ ಹಾಕ್ರಿ, 5 ಈ ಕಡೆ ತಗೊಂಬರ್ರಿ. ಅಂದ್ರ 2 ಎಕ್ಸ್ ಇದ್ದಲ್ಲೇ ಇರ್ತದ, ಪ್ಲಸ್ 5 ಈಚೆ ಕಡೆ ಬರೋತ್ನಾಗ ಏನಾಗತ್ತೆ? ಮೈನಸ್ 5. ಇದರಿಂದ ಮತ್ತೆ 3 ಅಂಶಗಳನ್ನು ತಗೊಂಡು ನಿರ್ದೇಶಾಂಕಗಳನ್ನ ತಗೋಬೇಕು. ಎಕ್ಸ್ ವೈ ಇಲ್ಲಿ 1 ತಗೊಳ್ಳೋಣ ಅಥವಾ 3 ತಗೋರಿ. ಆದ್ರೆ 2 ಮೂರ್ಲೆ 6, 2 3 ಮೈನಸ್ 5, 2 ಮೂರ್ಲೆ 6 ಮೈನಸ್ 5, ಆರಾಗ 5 ಕಳೆದ್ರ 1, 4 ತಗೊಳ್ಳೋಣ. Y equal to 2 4 5, 2 ನಾಲ್ಕಲೆ 8 ಮೈನಸ್ 5, ಎಂಟರಾಗ 5 ಕಳೆದ್ರ 3. ಇನ್ನ 5 ತಗೊಳ್ಳೋಣ. Y equal to 2 5 minus 5, 2 ಐದಲೆ 10 ಮೈನಸ್ 5, ಹತ್ತರಾಗ 5 ಕಳೆದ್ರ 5 ಉಳೀತು. 2 ಅದು ಅಲ್ಲ. ಇವೆರಡು ಟೇಬಲ್ ವೀಕ್ಷಣೆ ಮಾಡಿದ್ರೆ ಇಲ್ಲಿ ಗೊತ್ತಾಗ್ತದೆ ನೋಡಿ. 4 3 4 3 ಅದಲ್ಲ, ಇದೇ ಉತ್ತರ ಆಗ್ತದೆ. ಇದು ಉತ್ತರ ಆಗ್ಬಿಡುತ್ತೆ. ಇಷ್ಟರಲ್ಲಿ ಕತ್ತರಿಸ್ತದ. ಹಾಗಾದ್ರೆ ನೋಡ್ಕೊಳ್ಳೋಣ. ಇಷ್ಟು ರೇಖೆಯನ್ನ ಎಳಿಬೇಕು. ಇದು O, X, X dash, Y, Y dash ಅಂತ ಗುರುತಿಸ್ಬೇಕು. ಎಷ್ಟದಾವ ಎಕ್ಸದ್ದು ಅಂತಂದ್ರ 1 2 3 4 5 ಬಿಂದು ಇರ್ಲಿ, ಮೈನಸ್ 1 ಮೈನಸ್ 2. ವಾಯ್ದ ಬೆಲೆ 1 2 3 4 5 ಮೈನಸ್ 1 ಮೈನಸ್ 2. ಇಷ್ಟು ಗ್ರಾಫ್ನಾಗ ರೇಖೆಗಳ ಹಾಕೋಬೇಕು. ಇಲ್ಲಿ ಸ್ಕೇಲ್ ಬರೀಬೇಕು. ಆ ನಂತರ 2 5, ಎಕ್ಸದ ಬೆಲೆ 2, ವಾಯ್ದ ಬೆಲೆ 5. ಇಲ್ಲಿ ಬಿಂದು ಗುರುತಿಸೋಣ. 2 5, ಎಕ್ಸದ ಬೆಲೆ 3, ವಾಯ್ದ ಬೆಲೆ 4, 3 4. ಇಲ್ಲಿ ಇರ್ಲಿ 3 4. ಎಕ್ಸದ ಬೆಲೆ 4, ವಾಯ್ದ ಬೆಲೆ 3, 4 3.
ನಾಲ್ಕು ನಾಲ್ಕು ಇಲ್ಲಿ ಬರುತ್ತೆ, ನಾಲ್ಕು ಮೂರು. ಈ ರೀತಿಯಾಗಿ ಗುರುತಿಸ್ತೇವೆ ಅಂತ ತಿಳ್ಕೊರಿ. ಇದರಿಂದ ಒಂದು ರೇಖೆಯನ್ನ ಎಳಿಬೇಕು. ಹೀಗೆ ಇಲ್ಲೊಂದು ಬಿಂದು ಅದಲ್ಲ, ಹಿಂಗ ಮೂರು ಬಿಂದು ಕೂಡಿಸಿಕೊಂಡು ಒಂದು ರೇಖೆಯನ್ನ ಎಳೆಯಿರಿ. ಆನಂತರ ಎಕ್ಸ್ ಬೆಲೆ 3, ವಾಯ್ದ ಬೆಲೆ 1. 3 1 ಇಲ್ಲಿ ಆಗತ್ತೆ. 3 1. ಎಕ್ಸ್ ಬೆಲೆ 5, ವಾಯ್ದ ಬೆಲೆ 5. 5 5 ಇಲ್ಲಿ ಬತ್ತಂತ ಇರಲಿ. 5 5. ಇವಾಗ ಈ ಬಿಂದು ಇದು ಇದು ಕೂಡಿಸಿ ಒಂದು ರೇಖೆಯನ್ನ ಎಳಿಬೇಕು. ಇವೆರಡೂ ರೇಖೆ ಎಲ್ಲಿ ಕತ್ತರಿಸೋದು? ಇಲ್ಲಿ ಕತ್ತರಿಸ. ನಾಲ್ಕಕ್ಕ ಆ ನಂತರ ಮೂರಕ್ಕ. ಎಕ್ಸ್ ಬೆಲೆ 4, ವಾಯ್ದ ಬೆಲೆ ಎಷ್ಟಾಗತ್ತೆ? 3 ಅಂತ. ಇದೇ ಆ ಸಮೀಕರಣದ ಉತ್ತರ.